viratkohli ಅವರು ಈ ಹಿಂದೆನೂ ಶೂನ್ಯ ಸುತ್ತಿದ್ರು, ನಿನ್ನೆನೂ ಶೂನ್ಯ ಸುತ್ತಿದ್ದಾರೆ. ಯಾಕೆ ಫಾರ್ಮ್ ಕಳ್ಕೊಳ್ತಿದ್ದಾರೆ ಹೇಗೆ ನಮ್ಮ ಕಿಂಗ್ ಕೊಹ್ಲಿ ಅಂತ?
ಯೂಶಲಿ ಅವರು ಯಾವಾಗಲೂ ಒನ್ ಡೌನ್ ಫಸ್ಟ್ ಡೌನೇ ಹೋಗೋದು. ಅವ್ರಿಗೆ ಫೇಸ್ ಹೋಗೋದ್ರಿಂದ ಮೈಟ್ ಬಿ not ಅದು ಸೂಟ್ ಆಗ್ತಾ ಇಲ್ಲ. ಅವ್ರು ಫಸ್ಟ್ ಡೌನ್ ತಿರ್ಗಾ ವಾಪಸ್ ಫಸ್ಟ್ ಡೌನ್ ಬಂದರೆ ಆಬ್ವಿಯಸ್ಲಿ ಅವ್ರು ನಾರ್ಮಲ್ ಫಾರ್ಮ್ ಎಲ್ಲರಿಗೂ ಗೊತ್ತು. viratkohli world ಕ್ಲಾಸಲ್ಲಿ ಈಗ ನಂಬರ್ 1 ಬ್ಯಾಟ್ಸ್ಮನ್ ಬಂದು ವಿರಾಟ್ ಕೊಹ್ಲಿನೇ. Like whether it is runs ಆಗಲಿ, ಫಿಟ್ನೆಸ್ ಆಗಲಿ, ಫೀಲ್ಡಿಂಗ್ ಆಗಲಿ, viratkohli ಥರ ಯಾರೂ ಮಾಡಲ್ಲ. ಸೊ ನಾವು big fan of viratkohli. We are expecting more from viratkohli. Like at least in semifinals ಇಲ್ಲ ಫೈನಲ್ಸಲ್ಲಿ ಒಳ್ಳೆ ಬ್ಯಾಟಿಂಗ್ ಇರುತ್ತೆ ಅಂತ ನಾವು ನಂಬ್ತಾ ಇದ್ದೀವಿ. ಸೊ ವಿರಾಟ್ ಕೊಹ್ಲಿದು we are expecting ಸೆಮಿಫೈನಲ್ಸಲ್ಲಿ ಒಳ್ಳೆ ಆಟ ಇರುತ್ತೆ ಅಂತ ಒಂದು ಅಶೂರೆನ್ಸ್. ಸೊ ಇದೇ ಕಾನ್ಫಿಡೆನ್ಸಲ್ಲಿ you can tell like whole India team ಆದರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Whether it is bowling or fielding, batting, bowling ಯಾವುದೇ ಆಗಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಫೈನಲ್ಸ್ ಈ ಸಲ ನಮ್ಮದೇ, T20 cup ಈ ಸಲ ನಮ್ಮದೇ, 100% ಡೌಟೇ ಇಲ್ಲ.
ಇವಾಗ India ದವರು ಒಂದು ವೇಳೆ ಫೈನಲ್ ಬಂದರೆ ಫೈನಲ್ ಅಲ್ಲಿ ಅಪೋಸಿಷನ್ ಯಾವ ಟೀಮ್ ಬರ್ಬೋದು ಅಂತೀರಾ?
ಸೌತ್ ಆಫ್ರಿಕಾ
ಫೈನಲಲ್ಲಿ ಸೌತ್ ಆಫ್ರಿಕಾ ಚೆನ್ನಾಗಿ ಆಡ್ತಾ ಇದೆ. ಸೌತ್ ಆಫ್ರಿಕಾನೇ ಬರ್ಬೋದು ಅಂತ ನಮ್ಮ ಗೆಸ್ಸಿಂಗ್ ಇದೆ. India ಫೈನಲಲ್ಲಿ ಯಾವುದೇ ಟೀಮ್ ಬಂದರೂ ಆಪೋಸಿಟಲ್ಲಿ India ಖಂಡಿತ ಗೆದ್ದು ಈ ಸರಿ ವರ್ಲ್ಡ್ ಕಪ್ಪು T20 world ಕಪ್ನ ಖಂಡಿತವಾಗಿ India ವಿನ್ ಮಾಡುತ್ತೆ. ಬ್ಯಾಟಿಂಗ್ ಲೈನು ಚೆನ್ನಾಗಿದೆ, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಬೌಲಿಂಗ್ ಲೈನಪ್ ಚೆನ್ನಾಗಿದೆ, ಫೀಲ್ಡಿಂಗು ಚೆನ್ನಾಗಿದೆ. ಅದರಿಂದ India ದ ಈ ಸರಿ ಫೈನಲಲ್ಲಿ ಖಂಡಿತ ನಮ್ಮ India ಗೆ ಕಪ್ ಹೊಡೆಯುತ್ತೆ ಅಂತ ನಮ್ಮ
ಈಗ ಅಫ್ಘಾನಿಸ್ತಾನ ಮತ್ತು ಸೌತ್ ಆಫ್ರಿಕಾ ಮ್ಯಾಚ್ ಇದೆ, ಅದರಲ್ಲಿ ಅಫ್ಘಾನಿಸ್ತಾನ ಫೈನಲ್ ಹೋಗುತ್ತಂತೀರಾ? ಯಾಕಂದ್ರೆ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಒಳ್ಳೆ ಬೌಲಿಂಗ್ ಅವ್ರದ್ದು, ಒಳ್ಳೆ ಅಫ್ಘಾನಿಸ್ತಾನ ಒಂದು ಫ್ಯೂಚರ್ ಚೆನ್ನಾಗಿರೋ ಟೀಮ್ ಅಂತಂದ್ರೆ ಅದೇ ಅಂತ ನಾನು ನನ್ನ ಅನಿಸಿಕೆ. ನಿಮ್ದು?
ಹೋಗ್ಬೋದು ಅನ್ಸುತ್ತೆ. ಈಗ ಬಾಂಗ್ಲಾದೇಶ್ ಮೇಲೆ ಹೊಡೆದಿದೆ ಅಂದರೆ ಅವ್ರಿಗೂ ಒಂದು ಹುಮ್ಮಸ್ ಬಂದಿದೆ. ಇನ್ನು ನಾವು
ಬಾಂಗ್ಲಾದೇಶ್ ಮೇಲಲ್ಲ, ಆಸ್ಟ್ರೇಲಿಯಾ ಮೇಲೂ ಗೆದ್ದವರು.
ಆಸ್ಟ್ರೇಲಿಯಾ ಮೇಲೂ ಗೆದ್ದಿದ್ದಾರೆ. ಈಗ ಅಫ್ಘಾನಿಸ್ತಾನ ವಿನ್ ಆಗಿರೋ ಚಾನ್ಸಸ್ ಇರೋದ್ರಿಂದ ಮುಂದಿನ ಮ್ಯಾಚು ವಿನ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ.
India ಸೆಮಿಫೈನಲಲ್ಲೂ ಗೆಲ್ಲುತ್ತೆ, ಮತ್ತೆ ಫೈನಲ್ಗೆ ಹೋಗಿ ಫೈನಲ್ಲೂ ಗೆಲ್ಲುತ್ತೆ ಅಂತ ಇದೆ.
ಯಾಕೆ viratkohli ಅವರು ಸ್ವಲ್ಪ ಫಾರ್ಮ್ ಕಳ್ಕೊಂಡಿದ್ದಾರೆ ಅಂತ? 0-0ಗೆ ಔಟ್ ಆದ್ರು, ಹೋದ ಸಲನೂ 0ಗೆ ಔಟ್ ಆಗಿದ್ರು, ಈ ಸಾರಿ 0ಗೆ ಔಟ್ ಆಗಿದ್ದಾರೆ.
ಫಾರ್ಮಲ್ಲಿ ಅಂತಂದ್ರೆ ಅವ್ರು ಓಪನಿಂಗು ಸ್ವಲ್ಪ ಬಂದು ಅಗ್ರೆಷನ್ ಆಗಿ ಆಡಕ್ಕೆ ಹೋಗ್ತಾರೆ, ಅದರಿಂದ ಔಟ್ ಆಯ್ತಾರೆ. ಅದು ಬಿಟ್ಟು ಅಂತಂದ್ರೆ ಬೇಕಾದ್ರೆ ಒನ್ ಡೌನ್ ಹೋಯ್ತು ಅಂದ್ರೆ ಇವಾಗಲೂ ಹೊಡಿತಾರೆ, ಆದ್ರೆ ಅಗ್ರೆಷನ್ ಆಗಿ ಆಡಕ್ಕೆ ಹೋಗ್ತಾರೆ, ಅದರಿಂದ ಔಟ್ ಆಯ್ತಾರೆ ಅನ್ಸ್ಬೋದು.
ಈಗ rohitsharma ಅವ್ರ ಬ್ಯಾಟಿಂಗ್ ಹೇಗೆ ಅನಿಸ್ತು ನಿನ್ನೆ?
rohitsharma ಅದು ಮಾಮೂಲಿ ಹಿಟ್ ಮ್ಯಾನ್ ಅಂತ ಕರೆಯೋದೇ ಅದಕ್ಕೆ ಅಲ್ವಾ ಬ್ರೋ ಅವ್ರನ್ನ. T20ಲೂ ಆಡ್ತಾರೆ, ODIಲೂ ಅದೇ ಇಂಟೆಂಟಿಂದ ಆಡ್ತಿದ್ರು, ಇದರಲ್ಲೂ ಅದೇ ಇಂಟೆಂಟಿಂದ ಆಡ್ತಾರೆ. ಸೆಂಚುರಿ ಒಂದು ಮಿಸ್ ಆಯಿತು, ಅದು ಬಂದಿರೋ ಚೆನ್ನಾಗಿರೋದು.
ನಿನ್ನೆ ಮ್ಯಾಚಲ್ಲಿ rohitsharma ಅವರು ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ಹಿಡಿದ್ರು. ಟ್ರಾವಿಸ್ ಹೆಡ್ ಅವರು ಈ ಹಿಂದೆ 50-50 ವರ್ಲ್ಡ್ ಕಪ್ಪಲ್ಲಿ ಸೇಮ್ ಕ್ಯಾಚ್ ಹಿಡಿದಿದ್ರು.
ಏನು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಅದು ಪಕ್ಕನೇ ಅಲ್ವಾ ಬ್ರೋ, ಕರ್ಮ ರಿಟರ್ನ್ಸ್ ಅಂತ ಅಂದಮೇಲೆ ಕರ್ಮ ರಿಟರ್ನ್ ಆಗಲೇಬೇಕಲ್ಲ. rohitsharmaಂದು ಅದು ಇಂಟೆಂಟ್ ಹಿಂಗೆ ಆಡ್ತಿದ್ರು. ಅವತ್ತೇನಾದ್ರು rohitsharma ಆಡೋದಾಗಿದ್ರೆ ಇನ್ನೂ 100 ಹೊಡೆದು ಅದು ಇನ್ನೂ ಸ್ಕೋರ್ ಜಾಸ್ತಿ ಆಗೋದು. ಆ ಟ್ರಾವಿಸ್ ಹೆಡ್ ಹಿಡಿದ್ರು. ಇದರಲ್ಲಿ ಏನಾದ್ರು rohitsharma ಕ್ಯಾಚ್ ಹಿಡ್ದಿಲ್ಲ ಅಂದಿದ್ರೆ ಪಕ್ಕ ಟ್ರಾವಿಸ್ ಹೆಡ್ ಹೊಡೆದು ಮುಗಿಸಿರೋರು. ಅದನ್ನ ಕರ್ಮ ರಿಟರ್ನ್ಸ್ ಆಯಿತು ಅನ್ಬೋದು ಅಷ್ಟೇ.
ಹೋದ ಸಲ ಫೈನಲಲ್ಲಿ ಆಸ್ಟ್ರೇಲಿಯಾ ಜೊತೆ ಸೋತ್ರು ನಾವು ವರ್ಲ್ಡ್ ಕಪ್ಪಲ್ಲಿ, 50-50 ವರ್ಲ್ಡ್ ಕಪ್ಪಲ್ಲಿ. ಬಟ್ ಈ ಸಲ ಆಸ್ಟ್ರೇಲಿಯಾನೇ ಹೊರಗಡೆ ಹೋಗ್ಬಿಟ್ಟಿದೆ. ಈಗ ಅಫ್ಘಾನಿಸ್ತಾನದವ್ರು ಗೆದ್ಬಿಟ್ರು ಇವತ್ತು, ಆಸ್ಟ್ರೇಲಿಯಾ ಮನೆಗೆ ಹೋಯ್ತು. ಈಗ ಒಂದು ವೇಳೆ ನಮ್ಮ ಟೀಮ್ ಏನಾದರೂ ಫೈನಲ್ ಹಂತ ತಲುಪಿದ್ರೆ ಅಪೋಸಿಷನ್ ಟೀಮ್ ಯಾವ್ದು ಬರ್ಬೋದು ಅಂತೀರಾ?
ಅಪೋಸಿಷನ್ ಟೀಮ್ ಸೌತ್ ಆಫ್ರಿಕಾ ಬರಬೇಕು. ಇಲ್ಲ India ಗೆದ್ರು ಪರವಾಗಿಲ್ಲ, ಸೌತ್ ಆಫ್ರಿಕಾ ಗೆದ್ರು ಪರವಾಗಿಲ್ಲ. ಇಲ್ಲ ಸೌತ್ ಆಫ್ರಿಕಾನ ಗೆದ್ರೆ, ಅದರಿಂದ ಸೌತ್ ಆಫ್ರಿಕಾ ಗೆದ್ರು ಖುಷಿನೇ, India ಗೆದ್ರು ಖುಷಿನೇ, ಏನಿಲ್ಲ.
ಯಾಕೆ ಸೌತ್ ಆಫ್ರಿಕಾ ಮೇಲೆ ಅಷ್ಟೊಂದು ಪ್ರೀತಿ?
ಸೌತ್ ಆಫ್ರಿಕಾ ಅಂತಂದರೆ ನಮ್ಮ ಎಬಿ ಡಿವಿಲಿಯರ್ಸ್ ಇರೋದ್ರಿಂದ, RCB ಆಡಿರೋದ್ರಿಂದ, ಎಬ್ಡಿಗೆ ಯಾವ್ದಾದ್ರು ಒಂದು ಕಪ್ ಗೆದ್ದಿರ್ದಿರ ಅವರು ಒಂದು ಕಪ್ ಗೆತ್ತು ಅಂದ್ರೆ ಅದು ಖುಷಿನೇ, India ಗೆದ್ರೂ ಖುಷಿನೇ, ಏನಿಲ್ಲ. ಆದರೆ
Team India ಈ ಸಾರಿ ಕಂಟಿನ್ಯೂ ಆಗಿ ಗೆಲ್ಕೊಂಡು ಬಂದಿದೆ. ಬಟ್ ಹೋದ ಸಲನೂ ಕಂಟಿನ್ಯೂ ಆಗಿ ಗೆದ್ಕೊಂಡು ಬಂದಿದ್ರು 50-50 ವರ್ಲ್ಡ್ ಕಪ್ಪಲ್ಲಿ, ಫೈನಲಲ್ಲಿ ಎಡವಿ ಬಿಟ್ರು. ಬಟ್ ಆ ರೀತಿ ಏನಾದರೂ ಆಗುವ ಒಂದು ಸಂಭವ ಇದೆ ಅಂತೀರಾ?
ಇಲ್ಲಿ ಇವಾಗ ತಪ್ಪಾದ್ಮೇಲೆ ಅಲ್ವಾ ತಿದ್ಕೊಳ್ಳೋದು. ಇದ್ರಲ್ಲೂ ಅಷ್ಟೇ, ಇವಾಗ 50 ಓವರ್ಸಲ್ಲಿ ಎಡವಿದ್ರಿಂದ ಇದರಲ್ಲಿ ಅದನ್ನೇ ತಪ್ಪು ತಿದ್ಕೊಂಡು ಇದ್ರಲ್ಲಿ ಗೆಲ್ತಾರೆ ಅಂತ ಅನ್ಕೊಂಡು.
ಇವತ್ತು ಸೂಪರ್ 8 ಅಲ್ಲಿ ಅಫ್ಘಾನಿಸ್ತಾನ್ ಸಹ ಸೆಮಿಫೈನಲ್ ತಲುಪಿದೆ.
ಹಾಂ.
ಅಲ್ಲಿ ಸೌತ್ ಆಫ್ರಿಕಾ ಮತ್ತೆ ಇನ್ನೊಂದು ಯಾವುದದು ಇಂಗ್ಲೆಂಡ್ ಟೀಮು. ಈಗ ಇಂಗ್ಲೆಂಡ್ ಜೊತೆಗೆ ನಮ್ಮ ಸೆಮಿಫೈನಲ್ ಇದೆ.
ಹಾಂ,
ಸೆಮಿಫೈನಲಲ್ಲಿ India ಗೆಲ್ತಾರಂತೀರಾ?
ಅಬ್ವಿಯಸ್ಲಿ India ಸೂಪರಲ್ಲಿ ಫಾರ್ಮಲ್ಲಿ ಇದೆ. ನಿನ್ನೆ ನೋಡಿದ್ರಲ್ವ, rohitsharma ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಸೊ ಈ ಸಾರಿ ಏನಾದರೂ T20 World Cup India should win and that's our goal, because every year we are struggling hard and semi ಫೈನಲ್ಸಲ್ಲಿ ಹೋಗ್ತಾಯಿದ್ರು, ಫೈನಲ್ಲಿ ಹೋಗಿದ್ರು ಲಾಸ್ಟ್ ವರ್ಷ. ಈ ವರ್ಷ ಸಕ್ಕಗಾಗಿ India ಗೆ ಒಂದು ಕಪ್ ಬೇಕು ಆ ಥರ.
ಈ ಬಾರಿ ಒಂದು ವೇಳೆ India ಫೈನಲ್ ಅಂತ ಹೋದರೆ ಫೈನಲಲ್ಲಿ ಅಪೋಸಿಷನ್ ಟೀಮ್ ಯಾವ್ದು ಬೀಳಬೇಕು ಅಂತ?
ಇದರಲ್ಲಿ ಸೌತ್ ಆಫ್ರಿಕಾ ಚಾನ್ಸಸ್ ಇದೆ ಅಪೋಸಿಷನ್ ಟೀಮಲ್ಲಿ, because ಈಗ India ಇಂಗ್ಲೆಂಡ್ ಇದೆ. England definitely India will defeat. ಆ ಥರಲ್ಲಿ ಅಫ್ಘಾನಿಸ್ತಾನ ಸೌತ್ ಆಫ್ರಿಕಾ ಇದೆ. ಸೌತ್ ಆಫ್ರಿಕಾ ತುಂಬ ಚಾನ್ಸಸ್ ಇದೆ, ಅಫ್ಘಾನಿಸ್ತಾನ ಚೆನ್ನಾಗಿ ಇದೆ. ಸೊ ಟಫ್ ಕಾಂಪಿಟಿಷನ್ ಮತ್ತು ನಮಗೆ ಸೌತ್ ಆಫ್ರಿಕಾ ವರ್ಸಸ್ India ಆಗುತ್ತೆ ಅಷ್ಟು ಇದೆ.
ನಿನ್ನೆ ಟ್ರಾವಿಸ್ ಹೆಡ್ ಅವ್ರ ಕ್ಯಾಚ್ rohitsharma ಅವ್ರು ಹಿಡಿದ್ರು.
ಹಾಂ.
ಅದೇ 50-50ಯಲ್ಲಿ ಸೇಮ್ ಕ್ಯಾಚು rohitsharma ಅವ್ರ ಕ್ಯಾಚ್ನ ಟ್ರಾವಿಸ್ ಹೆಡ್ ಅವರು ಹಿಡಿದಿದ್ರು. ಇದು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಯಾ, ಆಬ್ವಿಯಸ್ಲಿ <laughs> ಕರ್ಮ ರಿಟರ್ನ್ಸ್ ಐತೆ.
ಯಾಕಂತಂದ್ರೆ rohitsharma ಅವರು ಪ್ರತಿ ಬಾರಿ ಆಸ್ಟ್ರೇಲಿಯಾ ಜೊತೆ ಚೆನ್ನಾಗೇ ಆಡ್ತಾರೆ ಅವರು. ಅವರು ಪ್ರತಿ ಬಾರಿ ಆಸ್ಟ್ರೇಲಿಯಾ ಜೊತೆ ಬ್ಯಾಟಿಂಗ್ ಆಡುವಾಗ ಅವ್ರ ಬ್ಯಾಟಿಂಗ್ ನೋಡೋದೇ ಒಂದು ಖುಷಿ. ಅಂಥದ್ರಲ್ಲಿ ನಿನ್ನೆ ಆಸ್ಟ್ರೇಲಿಯಾ ವಿರುದ್ಧ ಸಿಡಿಲಬ್ಬರದ ಬ್ಯಾಟಿಂಗ್ ಆಡಿದ್ರು. ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
Yeah, he is form. Yesterday batting ನೋಡಿದಾಗ We can say hit man is in form again. Hit man is hit man. Yesterday ಅವರು ಡೆಫಿನೇಷನ್ಸ್ ಪೂರ್ತಿ ಮಾಡಿದ್ರು. That is why we call Rohitsharma as a hit man. He proved yesterday. But okay, ಒಂದೊಂದು ಸಾಲ ಸೆಂಚುರಿ ಆಗಲ್ಲ, ಮತ್ತೆ because of his innings India ಕ್ಕೆ ಸಾಕಾಗೋದು ಗೆದ್ದು.
ಬಟ್ ನಿನ್ನೆ ಸೆಂಚುರಿ ಹೊಡೆದಿದ್ರೆ ಇಡೀ T20 ಸೀರೀಸಲ್ಲೇ ಅವರೇ ಫಸ್ಟ್ ಸೆಂಚುರಿ.
ಹಾ, ಅವರೇ ಫಸ್ಟ್. ಇಲ್ಲ, ಇದೆ ಅಲ್ವಾ, ಸೆಮಿಫೈನಲ್ಸ್ ಇದೆ, ಫೈನಲ್ಸ್ ಇದೆ. ಸೊ ಆವಾಗ ಖಂಡಿತ ಆಗತ್ತೆ ಅವ್ರದ್ದು ಸೆಂಚುರಿ ಆ ಥರ.
ಸರ್, ಯಾಕೆ viratkohli ಅವರು ಫಾರ್ಮ್ ಕಳ್ಕೊಳ್ತಿದ್ದಾರೆ ಹೇಗೆ? ಮೊನ್ನೆನೂ ಜೀರೋ ಸುತ್ತಿದ್ರು, ಈಗ ಆಸ್ಟ್ರೇಲಿಯಾ ಜೊತೆ ಜೀರೋ ಸುತ್ತಿದ್ದಾರೆ. ಈ ಬಗ್ಗೆ ಫಾರ್ಮ್ ಏನಾದರೂ ಕಳ್ಕೊಳ್ತಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತೀರಾ?
ಆ ಫಾರ್ಮ್ ಎಲ್ಲೂ ಇಲ್ಲ, we can just say up downs, up downs ಇರಬೇಕು. So King Kohli is a talented player, as we all know, but ಒಂದು ಸಾರಿ ಗ್ರೌಂಡ್ ಇರ್ಬೋದು, ಪಿಚ್ಚು ಇರ್ಬೋದು. I think is a very new, what gonna say, ground for Viratkohli to get it, because it's a New York and Caribbean island. So India ಯಾವಾಗೂ ಆಗ ಹೋಗಿಲ್ಲ, ಆಟ ಆಡಿಲ್ಲ. ಸೊ ಈಗ ಅವ್ರು ವಿರಾಟ್ ಕೊಹ್ಲಿಗೆ ಸ್ವಲ್ಪ ಸಾಕಾಗ್ತಾ ಇದೆ. ನೆಕ್ಸ್ಟಲ್ಲಿ ಅವ್ರು he'll pick up the form, we cannot doubt him, yeah.
ಆ ಒಂದು ಪಿಚ್ಚಲ್ಲಿ ಡಬಲ್ ಸೆಂಚುರಿ ಇದು ಡಬಲ್ ಸೆಂಚುರಿ ರನ್ಗಳು ಮಾಡಿದ್ದೇ ಕಡಿಮೆ. ಬಟ್ ನಿನ್ನೆ India ಟೀಮ್ ಅವರು ಡಬಲ್ ಸೆಂಚುರಿ ಮಾಡಿದ್ದಾರೆ. ಹೇಗೆ ಅನಿಸ್ತಾ ಇದೆ ನಮ್ಮ ಬ್ಯಾಟಿಂಗು ಬೌಲಿಂಗ್ ನೋಡಿದ್ರೆ India ದು ಯಾವ ರೀತಿ ಖುಷಿ ಅನಿಸ್ತಾ ಇದೆ ನಿಮಗೆ?
ಯಾ, ತುಂಬ ಖುಷಿ ಅನಿಸ್ತಾ ಇದೆ, because we are Indians and India is in a top now. This year India ಖಂಡಿತಾನೇ ಕಪ್ಪು ಗೆದ್ದು, ಈ ಸಲ ಕಪ್ಪು India ದೇ, ವರ್ಲ್ಡ್ ಕಪ್ಪು ಆ ಥರ.
India ಗೆ ಚೇರ್ಸ್ ಮಾಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ ಈ ಬಾರಿ T20 world ಕಪ್ಪಲ್ಲಿ?
Yeah, India go on, we are with you. ಈ ಸಾರಿ ಖಂಡಿತ ಕಪ್ ನೆಗೋಬೇಕು. ಈ ಸಲ ಕಪ್ಪು ವರ್ಲ್ಡ್ ಕಪ್ ನಮ್ಮದೇ, India ದೇ.
ಸರ್, ಈಗಾಗಲೇ India ಟೀಮು India ಸೆಮಿಫೈನಲ್ ತಲುಪಿದೆ. ನಾಳೆ ಇಂಗ್ಲೆಂಡ್ ಅವ್ರ ಜೊತೆ ಹೊಡೆದು ಫೈನಲ್ ಹೋಗೋ ಚಾನ್ಸ್ ಇದೆ ಅಂತೀರಾ?
100% ಇದೆ ಸರ್. ಏಕೆಂದರೆ ವರ್ಲ್ಡ್ ಕಪ್ಪಲ್ಲಿ ನಾವು ಆಸ್ಟ್ರೇಲಿಯಾ ವಿರುದ್ಧ ವರ್ಲ್ಡ್ ಕಪ್ ಫೈನಲಲ್ಲಿ ಸೋತಿದ್ದು. ಇದನ್ನು ನಿನ್ನೆ ಅದನ್ನು ಸೇಡನ್ನ ತೀರಿಸ್ಕೊಂಡಿದ್ದೀವಿ. ಅದಲ್ಲದೆ ಮತ್ತೆ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲಲ್ಲಿ ಸೋತಿದ್ದು. ನಾಳೆ ಮ್ಯಾಚಲ್ಲಿ ಅದನ್ನು ಕೂಡ ಸೇಡನ್ನು ತೀರಿಸ್ಕೊಂಡು ಫೈನಲ್ಗೆ ಬಂದು ಫೈನಲ್ನು ಗೆಲ್ತೀವಿ ಸರ್ ಈ ಸರಿ.
ಒಂದು ವೇಳೆ India ಫೈನಲಿಗೆ ಬಂದರೆ ಅಪೋಸಿಷನ್ ಟೀಮ್ ಯಾವ್ದು ಬೀಳ್ಬೋದು ಅಂತೀರಾ?
ಸರ್, ನನ್ನ ಪ್ರಕಾರ ಸೌತ್ ಆಫ್ರಿಕಾ ಬೀಳ್ಬೋದು ಸರ್. ಹಾಂ ಸರ್.
ಸೌತ್ ಆಫ್ರಿಕಾ ಗೆದ್ರು ಖುಷಿನಾ ಅಥವಾ India ಗೆದ್ರು ಖುಷಿನಾ? ಯಾಕಂದ್ರೆ ಸೌತ್ ಆಫ್ರಿಕಾ India ದ ಬಾಂಡಿಂಗು ಚೆನ್ನಾಗಿದೆ. viratkohli ಅವ್ರದ್ದಾಗಿರ್ಬೋದು, ಡಿವಿಲಿಯರ್ಸ್ ಆಗಿರ್ಬೋದು, ಒಳ್ಳೆ ಒಂದು ಫ್ರೆಂಡ್ಶಿಪ್ ಇದೆ. ಅವರು ಒಂದು ಸಾರಿನೂ ಸೌತ್ ಆಫ್ರಿಕಾದವ್ರು ಕಪ್ ಗೆದ್ದಿಲ್ಲ. ಬಟ್ ಈ ಬಾರಿ India ದವ್ರು ಒಂದು ಸ್ವಲ್ಪ ದೊಡ್ಡ ಮನ್ಸು ಮಾಡಿ ಬಿಟ್ಕೊಡ್ಬೋದು ಅಂತೀರಾ?
ಇಲ್ಲ ಸರ್, ಚಾನ್ಸ್ ಇಲ್ಲ ಸರ್. ಯಾಕಂದರೆ India ಫಾರ್ಮ್ ಚೆನ್ನಾಗಿದೆ ಸರ್ ಒಂದು. ಸೌತ್ ಆಫ್ರಿಕಾನೂ ಫಾರ್ಮ್ ಚೆನ್ನಾಗಿದೆ. ಬಟ್ ಸೌತ್ ಆಫ್ರಿಕಾದ ಏನಪ್ಪ ಅಂದರೆ 10 ವರ್ಷದ ನಂತರ ಅವರು ಸೆಮಿಫೈನಲ್ ಬರ್ತಾ ಇದ್ದಾರೆ ಈ ಸರಿ. ಈ ಸರಿ ಸೆಮಿಫೈನಲ್ ಬಂದು ಫೈನಲ್ ಬಂದ್ರೂ India ಬಿಟ್ಕೊಡಲ್ಲ ಸರ್. ಯಾಕೆಂದರೆ India ಟೀಮ್ ಹಂಗಿದೆ ಸರ್, ಸೌತ್ ಆಫ್ರಿಕಾ ಟೀಮ್ ಹಂಗೆ ಇದೆ. India ಕಂಪೇರ್ ಮಾಡಿದ್ರೆ ಅಷ್ಟೇನು ಸ್ಟ್ರಾಂಗ್ ಇಲ್ಲ sir South Africa team. India team ಈ ಸರಿ ಫೈನಲ್ ಗೆದ್ದೇ ಗೆಲ್ತಾರೆ ಸರ್.
rohitsharma ಅವರ ನಿನ್ನೆ ಬ್ಯಾಟಿಂಗ್ ನೋಡಿದ್ರೆ ಏನು ಅನಿಸ್ತು ನಿಮಗೆ, ಹೇಗೆ ಅನಿಸ್ತು?
ಸರ್, ತುಂಬ ಖುಷಿ ಸರ್. ಅವರು ಸದ್ಯಕ್ಕೆ ಫಾರ್ಮರ್ ಇರಲಿಲ್ಲ. ನಿನ್ನೆ ಮ್ಯಾಚ್ ಮಾತ್ರ ಅವರು ಏನು 90+ ಹೊಡೆದ್ರು. ಆ 90+ ರನ್ಸ್ರೇ ಇವತ್ತು ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಆಯಿತು ಸರ್ ಅದು.
ಟ್ರಾವಿಸ್ ಹೆಡ್ ಅವ್ರದ್ದು ಒಂದು ಕ್ಯಾಚ್ ಹಿಡಿದಿದ್ರು rohitsharma ಅವರು ನಿನ್ನೆ. ಇದೇ ಸೇಮು ನಿಮಗೆ 50-50 ವರ್ಲ್ಡ್ ಕಪ್ಪಲ್ಲಿ rohitsharma ಅವ್ರದ್ದು ಟ್ರಾವಿಸ್ ಹೆಡ್ ಅವ್ರು ಕ್ಯಾಚ್ ಹಿಡಿದಿದ್ರು. ಇದು ಕರ್ಮ ರಿಟರ್ನ್ಸ್ ಅಂತೀರಾ ಇದಕ್ಕೆ?
ಖಂಡಿತ ಸರ್, ಖಂಡಿತ.
ಯಾಕೆ ಟ್ರಾವಿಸ್ ಹೆಡ್ ಅವರು ಅಷ್ಟೊಂದು ಜಿದ್ದಾಜಿದ್ದಿ ಆಡ್ತಾರೆ India ಜೊತೆ ಅಂತ? ನಾನು ಮೊನ್ನೆ ಅಫ್ಘಾನಿಸ್ತಾನ್ ಜೊತೆ ಡೈರೆಕ್ಟ್ ಮಿಡಲ್ ಸ್ಟಿಕ್ಕಲ್ಲೇ ಔಟ್ ಆದರು. ಅಂಥದ್ರಲ್ಲಿ India ಜೊತೆ ಮುದ್ದಾಮಿಗೆ ಆಡ್ತಾರೆ ಯಾಕೆ ಅಂತ ಅವರು?
ಸರ್, ಏನೋ ಗೊತ್ತಿಲ್ಲ, India ಮೇಲೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಸರ್ ಅವರು. ವರ್ಲ್ಡ್ ಕಪ್ಪಲ್ಲಿ ಅಷ್ಟು ಚೆನ್ನಾಗಿ ಆಡಿದರು, ಈ ಸರಿನೂ ಚೆನ್ನಾಗಿ ಆಡಿದರು. ಬಟ್ ಅನ್ಫಾರ್ಚುನೇಟ್ಲಿ India ಗೆದ್ದೈತೆ. India ಗೆಲ್ಬೇಕು ಸರ್, ಈ ಸರಿ ಗೆಲ್ಲುತ್ತೆ ಸರ್, ಈ ಸರಿ ಪಕ್ಕ.
ಯಾವುದು ಸರ್, ಈ ಸರಿ India ಒಂದು ವೇಳೆ ಕಪ್ ಗೆದ್ರೆ ಎಷ್ಟು ಖುಷಿ ಅಂತ ನಿಮಗೆ?
ಸರ್, ತುಂಬ ಖುಷಿ. ಇಡೀ ನಮ್ಮ India ಖುಷಿ ಪಡುತ್ತೆ. ಮತ್ತೆ ಜೊತೆಗೆ India ದವರು ಯಾವ್ಯಾವ ಕಂಟ್ರಿಲಿ India ಇದ್ದಾರೆ ಎಲ್ಲರೂ ಖುಷಿ ಪಡ್ತಾರೆ ಸರ್ ಈ ಸರಿ ಗೆದ್ರೆ.
ಒಂದು ವೇಳೆ India ಗೆ ಚೇರ್ಸ್ ಮಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ವರ್ಲ್ಡ್ ಕಪ್ ಬಗ್ಗೆ?
ಚೇಸ್ ಮಾಡೋದು ಸರ್, ಅದೇ India ಗೆದ್ರೆ ಎಲ್ಲರಿಗೂ ತುಂಬ ಖುಷಿ ಸರ್ ಒಂದು. ಆಮೇಲೆ ಏನು ವರ್ಲ್ಡ್ ಕಪ್ಪಲ್ಲಿ ಏನು ನಾವು 50-50 ವರ್ಲ್ಡ್ ಕಪ್ಪಲ್ಲಿ ಏನು ಸೋತಿದ್ದು, ಅದನ್ನು ಈ T20 world cup ಗೆದ್ದರೆ ಅದು ಸೋತಿದ್ದು ಇದಕ್ಕೆ ಗೆದ್ದು ಸಮಾಧಾನ ಪಡ್ಬಿಡು ಒಂದು. ಆಮೇಲೆ ಏನು ನಮ್ಮ ರಾಹುಲ್, ನಮ್ಮ ಕರ್ನಾಟಕದ rahuldravid ಅವರಿಂದ ಅವ್ರ ಕೋಚಿಂಗಲ್ಲಿ ನಮ್ಮ India ಒಂದು ಮ್ಯಾಚನ್ನು ಸೋಲದೆ ಫೈನಲ್ಗೆ ಹೋಗಿದ್ದು ವರ್ಲ್ಡ್ ಕಪ್ಪಲ್ಲಿ. ಈ T20 ವರ್ಲ್ಡ್ ಕಪ್ಪಲ್ಲೂ ಅಷ್ಟೇ ಒಂದು ಮ್ಯಾಚನ್ನು ಸೋಲ್ದೇ ಫೈನಲ್ಗೆ ಹೋಗ್ತೀವಿ. ಈ ಸರಿ ಫೈನಲಲ್ಲಿ ಕಪ್ನೂ ಗೆದ್ಕೊಂಬರ್ತೀವಿ. ಆ ಮುಖಾಂತರ ದ್ರಾವಿಡ್ ಅವರ ಕೋಚಲ್ಲಿ ನಮ್ಮ ಕರ್ನಾಟಕಕ್ಕೂ ಒಂದು ಹೆಸರು ಬರುತ್ತೆ, ನಮ್ಮ India ಕ್ಕೂ ಒಂದು ಹೆಸರು ಬರುತ್ತೆ ಸರ್. ಅದೊಂದು ಸವಿ ನೆನಪಾಗಿ ಉಳ್ಕೊಳುತ್ತೆ ಸರ್. ದ್ರಾವಿಡ್ ಅವ್ರ ಕೋಚಿಂಗಲ್ಲಿ T20 world cup ಗೆದ್ದು ಅನ್ನೋದೊಂದು ಹಿಸ್ಟ್ರಿ, ಇತಿಹಾಸ ಕ್ರಿಯೇಟ್ ಆಗುತ್ತೆ ಸರ್.
viratkohli ಅವರು ಯಾಕೆ ಶೂನ್ಯ ಸುತ್ತಿದ್ದಾರೆ ಅಂತ?
ಸರ್, ಅವರು ನನ್ನ ಪ್ರಕಾರ ಸರ್, ಅವರು ಮಿಡಲ್ ಆರ್ಡರಲ್ಲೇ ಬೆಸ್ಟು ಸರ್. ಅವ್ರ ಬ್ಯಾಟಿಂಗು, ಓಪನಿಂಗು ಅವರು IPL okay sir. ಈ ನಮ್ಮದು T20 match, India team match ಅಂತ ಬಂದಾಗ ಅವರು ಮಿಡಲ್ ಆರ್ಡರಲ್ಲಿ ಆಡ್ರೇ best sir.
Thank you sir.
Thank you sir.
Sir, ನಮ್ಮ rohitsharma ಅವರು ಉತ್ತಮ ಫಾರ್ಮ್ನಲ್ಲಿದ್ದಾರೆ ಸರ್. ನಮ್ಮ ಕಿಂಗ್ ಕೊಹ್ಲಿ ಅವರಿಗೆ ರೆಸ್ಟ್ ಬೇಕು ಬಿಡಿ, ಫಾರ್ಮ್ನಲ್ಲಿಲ್ಲ. ಆದರೆ ಉಳಿದ ಪ್ಲೇಯರ್ಗಳು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ನಮ್ಮ ಭಾರತ ತಂಡವನ್ನು ಮುಟ್ಟೋಕ್ಕಾಗುತ್ತಾ? ಬನ್ನಿ, ಈ ಬಾರಿ ಯಾರಾದರೂ ಬನ್ನಿ, ಸೆಮಿಫೈನಲ್ ಆದರೂ ಸರಿ, ಫೈನಲ್ ಆದರೂ ಸರಿ, ಈ ಬಾರಿ T20 world ಕಪ್ನ ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಪಂಪಾಪತಿ ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.